ಚನ್ನರಾಯಪಟ್ಟಣ ತಾಲೂಕು ಸರ್ಕಾರಿ ನೌಕರರ ಸಂಘದ ನೂತನ ಅಧ್ಯಕ್ಷರಾಗಿ ಬಿಸಿಎಂ ಇಲಾಖೆಯ ನಿಲಯ ಪಾಲಕ ಜಗನ್ನಾಥ್ ಅಧಿಕಾರ ಸ್ವೀಕಾರ ಮಾಡಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಸಿಎನ್ ಬಾಲಕೃಷ್ಣ, ರಾಜ್ಯ ಸಹಕಾರ ಮಾರಾಟ ಮಂಡಳಿಯ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡ, ನೌಕರರ ಸಂಘದ ಮಾಜಿ ಅಧ್ಯಕ್ಷರಾದ ಟಿ ಮಂಜಪ್ಪ, ಮುರಾರ್ಜಿ ಮಂಜಣ್ಣ, ಲಕ್ಷ್ಮೀನಾರಾಯಣ್, ಪುರಸಭಾ ಅಧ್ಯಕ್ಷರಾದ ಬನಶಂಕರಿ ರಘು, ಉಪಾಧ್ಯಕ್ಷರಾದ ರಾಣಿಕೃಷ್ಣ, ಜೆಡಿಎಸ್ ಮುಖಂಡರಾದ ಪರಮದೇವರಾಜೇಗೌಡ, ಕಬ್ಬಾಳ್ ರಮೇಶ್, ಎಸ್ಪಿ ಜಗದೀಶ್, ನವಿಲೆ ಹೊಸೂರು ಚಂದ್ರಪ್ಪ, ವಡ್ಡರಹಳ್ಳಿ ರಾಜಣ್ಣ, ಉತ್ತೇನಹಳ್ಳಿ ಮಂಜಣ್ಣ ಸೇರಿದಂತೆ ಇತರರು ಹಾಜರಿದ್ದರು.
ಯಶಸ್ವಿ. ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು. ನಮ್ಮ ಬಂಧುಗಳು ಲಕ್ಷ್ಮೀನಾರಾಯಣ ಇರ್ಬೋದು, ಎಲ್ಲರೂ ವಿಜಯ್ ಅವರು ಎಲ್ಲರೂ ಕೂಡ ಇದ್ದಾರೆ. ಈ ಹಿಂದೆ ಒಂದು ಸೇವೆ ಸಲ್ಲಿಸಿರ್ತಕ್ಕಂಥವ್ರು ಕೂಡ ಗೌರವ ಸಮರ್ಪಣೆ ಇದೆ, ಅವರು ಕೂಡ ತಾವು ಪಡ್ಕೋಬೇಕು ಅಂತ ನಾನು ವಿನಂತಿ ಮಾಡ. ಸ್ವಾಮಿಗೌಡರು ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಸಮರ್ಪಿಸ್ತಾ, ಇವತ್ತು ಎಲ್ಲ ನೌಕರ ಬಂಧುಗಳು ಜೊತೆಗೆ ತಾಲೂಕಿನಾದ್ಯಂತ ಎಲ್ಲ ಅಭಿಮಾನಿ ಬಂಧುಗಳೆಲ್ಲ ಸೇರಿ ನೂತನ ನೌಕರ ಸಂಘದ ಅಧ್ಯಕ್ಷರಿಗೆ ದೊಡ್ಡ ಗೌರವವನ್ನು ಸಲ್ಲಿಸಿದ್ದೀರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಬಯಸ್ತೇನೆ. ಬಹುಶಃ ಈ ಸಂದರ್ಭದಲ್ಲಿ ಹಿಂದೆ ಪ್ರಾಂತ್ಯದ ಅಧ್ಯಕ್ಷರಾಗಿ ಷಡಾಕ್ಷರಿರವರು ರಾಜ್ಯದಲ್ಲಿ ರಾಜ್ಯ ನೌಕರ ಸಂಘದ ಅಧ್ಯಕ್ಷರಾಗಿ ಉತ್ತಮ ಕೆಲಸ ಮಾಡಿದಂಥವ್ರು, ಅವ್ರನ್ನು ಕೂಡ ನಾನು ವಿಶೇಷವಾಗಿ ಅಭಿನಂದನೆ ಹೇಳಬೇಕಾಗ್ತದೆ. ಇವತ್ತು ನಮ್ಮ NPS ನೌಕರರುಗಳು ವಿಶೇಷವಾಗಿ ಅವ್ರಿಗೇನಾಗಿದೆ, ಆ ಪೆನ್ಷನ್ ಸ್ಕೀಮ್ನ ಹಿಂದೆ ಏನಿತ್ತು ಅದನ್ನ ಮುಂದಕ್ಕೂ ಕೂಡ ಅದನ್ನ ಮುಂದುವರಿಸಬೇಕು, ಮುಂದಕ್ಕೆ ನಮ್ಮ ಭವಿಷ್ಯಕ್ಕೆ ಕಷ್ಟ ಇದೆ ಅಂತಕ್ಕಂಥ ಅಭಿಪ್ರಾಯಗಳನ್ನ ಹಲವಾರು ಸಂದರ್ಭಗಳಲ್ಲಿ ಎಲ್ಲ ಶಾಸಕರುಗಳನ್ನು ಕೂಡ ಮನವಿಯನ್ನು ಕೂಡ ಮಾಡಿದಿರಿ.
ಇಲ್ಲಿ ನೋಡಿ ಸರ್ ಅಣ್ಣ.
ನಾವುಗಳು ಕೂಡ NPS ನೌಕರರ ಧ್ವನಿಯಾಗಿ ಅಸೆಂಬ್ಲಿನಲ್ಲಿ ಸರ್ಕಾರದ ಗಮನವನ್ನು ಸೆಳಿತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನೌಕರ ಸಂಘದ ಅಧ್ಯಕ್ಷರು ಜಗನ್ನಾಥ್ ಅವರು ಎಲ್ಲ 35 ಜನರು ಕೂಡ ಅಧ್ಯಕ್ಷರಿದ್ದಂಗೆ ನೀವೆಲ್ಲರೂ ಕೂಡ ಸಂಘಟಿತ ಹೋರಾಟ ಮಾಡಿ NPS ನೌಕರರ ಪರವಾಗಿ ಧ್ವನಿ ಎತ್ತುವಂತ ಕೆಲಸನ ಎಲ್ಲರೂ ಕೂಡ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ಇವತ್ತು ರಿಕ್ವೆಸ್ಟ್ ಕೂಡ ಮಾಡ್ತೇನೆ. ಈ ಹಿಂದೆ ಪದಾಧಿಕಾರಿಗಳಾಗಿದ್ದವರು ಕೂಡ ಕೈ ಜೋಡಿಸುವಂತ ಕೆಲಸನ ಮಾಡಬೇಕು. ಮತ್ತು ಶಾಸಕಾಂಗ ಕಾರ್ಯಾಂಗ ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂಗೆ. ನಾವು ಶಾಸಕಾಂಗದ ಅಡಿನಲ್ಲಿ ಕೆಲಸ ಮಾಡ್ತೀವಿ, ತಾವೆಲ್ಲರೂ ಕೂಡ ಕಾರ್ಯಾಂಗದ ಅಡಿನಲ್ಲಿ ನೀವು ಕೆಲಸ ಮಾಡ್ತೀವಿ. ಯಾಕಂದ್ರೆ ಎರಡು ಚಕ್ರಗಳು ಏರುಪೇರಾದ್ರೆ ಈ ದೇಶದ ರಾಜ್ಯದ ವ್ಯವಸ್ಥೆ ವ್ಯತ್ಯಾಸಗಳಾಗ್ಲಿಕ್ಕೆ ಅವಕಾಶಗಳು ಕೂಡ ಆಗ್ತದೆ. ಇವತ್ತು ಸರ್ಕಾರಿ ನೌಕರರಿಗೆ ಹಿತವನ್ನ ಕಾಪಾಡುವಂತ ನಿಟ್ಟಿನಲ್ಲಿ ನೌಕರರ ಸಂಘದ ಪದಾಧಿಕಾರಿಗಳು ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಅವರ ಕಷ್ಟಗಳು ಬಂದಾಗ ಸ್ಪಂದನೆ ಇರಬೇಕು, ಅವರ ಆಗುಹೋಗುಗಳ ಬಗ್ಗೆ ಗಮನ ಇರಬೇಕು. ತಾಲೂಕಿನಲ್ಲಿ ಬಹುಶಃ ಇಡೀ ರಾಜ್ಯದಲ್ಲೇ ಬಹುಶಃ ತಾಲೂಕು ಮಟ್ಟದ ಒಂದು ನೌಕರ ಸಂಘ ಸದೃಢವಾಗಿದೆ ಅಂದ್ರೆ ಅದು ಚನ್ನರಾಯಪಟ್ಟಣ ತಾಲೂಕು ನೌಕರ ಸಂಘ ಎಂಬತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಳೆದ 15-20 ವರ್ಷಗಳಿಂದಲೂ ಕೂಡ ನಾವು ಶಾಸಕರಾಗಿ ಮೂರನೇ ಬಾರಿ, ಆದ್ರೆ ನೌಕರ ಸಂಘದಲ್ಲಿ ಯಾವತ್ತೂ ಕೂಡ ಗೊಂದಲಗಳಿಗೆ ಅವಕಾಶ ಇಲ್ಲದ ರೀತಿ ಸಾಮಾಜಿಕ ನ್ಯಾಯದ ಅಡಿನಲ್ಲಿ ಸರ್ವರಿಗೂ ಕೂಡ ಒಂದು ಗೌರವ ತರ್ತಕ್ಕಂಥ ರೀತಿಯಲ್ಲಿ ಅವಕಾಶಗಳನ್ನ ನಿಮ್ಮೆಲ್ಲರ ಒಂದು ಸಲಹೆಗಳ ಮೇಲೆ ಮಾಡ್ಕೊಂಡು ಕೂಡ ಬಂದಿದೆ. ಈ ಸಂದರ್ಭದಲ್ಲಿ ನಾನು ಮಳಲಿಗೌಡರನ್ನ ವಿಶೇಷವಾಗಿ ನೆನಪಿಸ್ಕೊತೀನಿ ಈ ಒಂದು ಸ್ಥಳದಲ್ಲಿ. ಬಹುಶಃ ನಮ್ಮ KB Nagaraj ಅವರು ದೈಹಿಕವಾಗಿದ್ದಾರೆ, ಅವ್ರ ಜೋಡೆತ್ತುವಂತ ಕೆಲಸ ಮಾಡಿದವರು. ಮಳಲಿಗೌಡರು ಈ ಒಂದು ನೌಕರ ಭವನ ಆಗ್ಬೇಕಾದ್ರೆ ಅವರ ಮುತುವರ್ಜಿ, ಅವರ ಸಹಕಾರವನ್ನ ಕ್ಷೇತ್ರದ ಶಾಸಕನಾಗಿ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೀನಿ ಎಂಬತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.